ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನನ್ನ ಪುಟ್ಟದಾದಂಥ ವಾರ್ಡ್ರೋಬ್ ಟೂರ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ತೋರಿಸ್ತೀನಿ ಏನೇನೆಲ್ಲ ಇಟ್ಟಿದ್ದೀನಿ ನಾನು ವಾರ್ಡ್ರೋಬಲ್ಲಿ ಅಂತ. ಇದೇ ನನ್ನ ಪುಟ್ಟದಾದಂಥ ವಾರ್ಡ್ರೋಫು. ಮತ್ತೆ ನಾನು ಏನೇನು ಕಲೆಕ್ಷನ್ಸ್ ಇಟ್ಟಿದ್ದೀನಿ ಅಂತ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನನ್ನ ಹಸ್ಬೆಂಡ್ ನನಗೆ ಎಂಗೇಜ್ಮೆಂಟ್ ಆದ್ಮೇಲೆ ಯಾವುದು ಫಸ್ಟು ಬಟ್ಟೆ ಕೊಡಿಸಿದ್ದು ಹೇಳ್ತೀನಿ. ಇದು ನೋಡಿ, ನಾನು ಆಲ್ಮೋಸ್ಟ್ ನನ್ನ ಹತ್ರ ಇರೋದೆಲ್ಲ ಲೆಹೆಂಗಾ ಕಲೆಕ್ಷನ್ಸೇನೆ. ಎಲ್ಲ ನಾನು ಮೆಟೀರಿಯಲ್ಸ್ ತಗೊಂಡು ಸ್ಟಿಚ್ ಮಾಡಿಸಿರೋದು. ಸುಮಾರು ನಾನು ನಂಗೆ ಹೆಂಗ್ ಬೇಕೋ ಹಂಗೆ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲಾನು ಎಲ್ಲ ತರ ಕಲರ್ಸ್ ಇದಾವೆ. ಇದು ಒಂದ್ ಸ್ವಲ್ಪ ಬಟ್ಟೆ ಅಷ್ಟೇ ನಾನು ಇಲ್ಲಿ ಇಟ್ಟಿರೋದು, ಇನ್ ಮಿಕ್ಕಿದೆಲ್ಲ ನನ್ನ ಹಸ್ಬೆಂಡ್ ಮನೇಲಿದೆ. ಅಲ್ಲಿಗೆ ಹೋದಾಗ ಅದೊಂದು ವ್ಲಾಗ್ ಮಾಡ್ತೀನಿ ನಾನು. ಇದು ಬಂದು ನನ್ನ ತಂಗಿದು, ಇದು ನಂದು ರಿಸೆಪ್ಷನ್ದು. ತೋರಿಸ್ತೀನಿ ನೋಡಿ ನನ್ನ ರಿಸೆಪ್ಷನ್ದು ಲೆಹಂಗಾ ಹೇಗಿದೆ ಅಂತ. ಇದು ನಾನು ಮಾನ್ಯವರಲ್ಲಿ ತಗೊಂಡಿದ್ದು, ಕಮರ್ಷಿಯಲ್ ಕಮರ್ಷಿಯಲ್ ಸ್ಟ್ರೀಟ್ ಅನ್ಕೊಂತೀನಿ. ಹೌದು, ಇದು ಸೆಮಿ ಸ್ಟಿಚ್ಡ್ ಇತ್ತು, ಸ್ಟಿಚ್ ಮಾಡಿಸಿದ್ದು ಬ್ಲೌಸ್ ಎಲ್ಲ. ತುಂಬಾ ಹೆವಿ ಇದೆ ಇದು, ಅವರೇ ಸೆಲೆಕ್ಟ್ ಮಾಡಿದ್ದಿದ್ದು, ಇಲ್ಲ ಲೆಹಂಗಾನೇ ಹಾಕೋ ಅಂತ ಅನ್ಬಿಟ್ಟು. ಇಷ್ಟ ಆಯ್ತು ನಂಗೆ ಆಕ್ಚುಲಿ, ಎಲ್ಲರೂ ಇಷ್ಟಪಟ್ರು, ಕಲರ್ ತುಂಬಾ ಚೆನ್ನಾಗಿದೆ ಅಂತ. ಆದ್ರೆ ಹಾಕೊಳ್ಳೋದಕ್ಕೆ ತುಂಬಾ ಹೆವಿ ಇತ್ತು. ಒನ್ ಟೈಮ್ ಅಷ್ಟೇ ರಿಸೆಪ್ಷನ್ಗೆ ಹಾಕೊಂಡಿದ್ದಿದ್ದು ಇದನ್ನ. ಇದು ಬಂದು ನನ್ನ ತಂಗಿ ನನ್ನ ರಿಸೆಪ್ಷನ್ಗೆ ಹಾಕೊಂಡಿದ್ದಿದ್ದು, ಅವಳು ತಗೊಂಡೋಗಿಲ್ಲ ಅವ್ರ ಮನೆಗೆ. ಇದು ನೋಡಿರ್ತೀರಾ, ನಾನು ಪ್ರೀ ವೆಡ್ಡಿಂಗ್ ಹಾಕೊಂಡಿದ್ದಿದ್ದು, ನಾನೇ ಸ್ಟಿಚ್ ಮಾಡಿಸಿದ್ದು, ನಂಗೆ ಹೆಂಗ್ ಬೇಕೋ ಹಂಗೆ. ಆಮೇಲೆ ಇದು ಬಂದು ನನ್ನ ಮಗಳು ಮೊದಲನೇ ವರ್ಷದ್ದು ಬರ್ತಡೆಗೆ ಅವರು ಈ ತರಾನೇ ಹಾಕೋಬೇಕಂತ ಹೇಳಿದ್ರು, ಸೊ ಹಂಗಾಗಿ ಇದು. ಆಮೇಲೆ ಇದು ಬಂದು ಲೆಹೆಂಗಾನೇ ಆಕ್ಚುಲಿ ನಾನು ಇದು ಸ್ಟಿಚ್ ಮಾಡಿಸಿದ್ದು. ನನ್ನ ಹಸ್ಬೆಂಡ್ ಬಿಡ್ತಾ ಇರ್ಲಿಲ್ಲ ಇದನ್ನ ಹಾಕೊಳ್ಳೋದಕ್ಕೆ, ಇದೇನೋ ಗೊತ್ತಿಲ್ಲ, ಎಲ್ಲಾ ಲೆಹೆಂಗಾ ಹಾಕೊಳಕ್ ಬಿಡ್ತಾ ಇದ್ರು, ಇದು ಒಂದ್ ಬಿಡ್ತಾ ಇರ್ಲಿಲ್ಲ. ಸೊ ಇದು ಯಾವಾಗ್ಲೂ ನಾನು ಹಂಗೆ ನೆನಪಿಗೋಸ್ಕರ ಅಲ್ಲೇ ಎತ್ತಿಟ್ಬಿಟ್ಟಿದೀನಿ. ವೇರ್ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡ್ಬೇಕು. ಅಂಡ್ ನೆಕ್ಸ್ಟ್ ಬಂದು ಇದೆಲ್ಲ ನೋಡಿ, ನಾನು ಆಲ್ಮೋಸ್ಟ್ ಎಲ್ಲ ಶ್ರೀರಾಮ್ಪುರ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲಾರ್ಗು, ಅಲ್ಲಿ ಬಟ್ಟೆ ಮೆಟೀರಿಯಲ್ಸ್ ಸಿಗುತ್ತೆ. ಅಲ್ಲಿ ಹೆಂಗ್ ಬೇಕಂಗೆ ಮೆಟೀರಿಯಲ್ ಸಿಗುತ್ತೆ ನಮ್ ಟೇಸ್ಟಿಗೆ ತಕ್ಕನಾಗಿ. ನಾನು ಅಲ್ಲೇ ಹೋಗಿ ತಗೊಂಡು ನಾನು ಹೆಂಗ್ ಬೇಕಂಗೆ ಟೈಲರ್ಗೆ ಹೇಳಿ ಹೊಲಿಸ್ತಾ ಇದ್ದಿದ್ದು. ಫಂಕ್ಷನ್ಗಳು ಬಂದ್ರೆ ನಾನು ಹಂಗೆ ಮಾಡ್ತಾ ಇದ್ದಿದ್ದು. ನಾನು ನನ್ನ ತಂಗಿ ಶ್ರೀರಾಮ್ಪುರಕ್ಕೆ ಹೋಗಿ ಮೆಟೀರಿಯಲ್ಸ್ ತಗೊಂಡು ಸ್ಟಿಚ್ ಮಾಡಿಸ್ತೀವಿ. ಆದ್ರೆ ಈ ಬಟ್ಟೆ ಎಲ್ಲ ಆ ಫಂಕ್ಷನ್ಗೆ ಅಷ್ಟೇ ವೇರ್ ಮಾಡಿರೋದು, ಒನ್ ಒನ್ ಟೈಮ್ ಅಷ್ಟೇ ವೇರ್ ಮಾಡಿರೋ ಬಟ್ಟೆಗಳಿದೆಲ್ಲ. ತುಂಬಾ ಏನ್ ಯೂಸೇ ಮಾಡಿಲ್ಲ, ಒನ್ ಒನ್ ಟೈಮ್ ಅಷ್ಟೇ. ಒನ್ ಟೈಮ್ ಹಾಕೊಂಡ್ರೆ ಬೋರ್ ಆಗ್ಬಿಡುತ್ತೆ, ತಿರ್ಗಾ ಯಾರಪ್ಪ ಹಾಕೊಳ್ಳೋದು ಅನ್ಸುತ್ತೆ. ಇದೆಲ್ಲ ಆಕ್ಚುಲಿ.
ಎಲ್ಲಾ ತರ ಕಲರ್ಸು ಇದಾವೆ ನನ್ನ ಹತ್ರ. ಇದು ಬಂದು ಇದು ಕಲರ್ ಕಾಂಬಿನೇಷನ್ ನನ್ನ ಹಸ್ಬೆಂಡ್ ಹೇಳಿದ್ದು, ಪ್ರೀ ವೆಡ್ಡಿಂಗ್ ಹಾಕೋಬೇಕಿತ್ತಿದ್ದು, ಯಾಕೋ ಫೋಟೋಗ್ರಾಫರ್ ಹಾಕ್ಸಿರ್ಲಿಲ್ಲ. ಇದು ಜೋಧ್ಪುರಲ್ಲಿ ತಗೊಂಡಿದ್ದಿದ್ ನಾನು. ಆಮೇಲೆ ಇದು ಬಂದು ಇದು ಗ್ರ್ಯಾಂಡ್ ಲೆಹೆಂಗಾ. ಇದು ಇನ್ನು ವೇರ್ ಮಾಡಿಲ್ಲ ನಾನು ಎಲ್ಲೂನು. ಇದು ಫೇವ್ರೆಟ್ ನಂಗೆ ಆಕ್ಚುಲಿ. ವೆಲ್ವೆಟ್ ಇದೆ, ವೆಲ್ವೆಟ್ ನನ್ನ ಫೇವ್ರೆಟ್. ಆಮೇಲೆ ಗೌನ್ಸ್ ಕಲೆಕ್ಷನ್ಸು ಇದಾವೆ ಸುಮಾರು, ನನ್ನ ಹಸ್ಬೆಂಡ್ ಮನೇಲೇ ಇದಾವೆ. ಅದ್ ನಾನು ಅಲ್ಲಿ ಹೋದಾಗ ಅದೊಂದು ವ್ಲಾಗ್ ಮಾಡ್ತೀನಿ. ಇಲ್ಲಿ ಎಷ್ಟ್ ಇಲ್ಲಿ ಸ್ವಲ್ಪ ಇದೆ, ಅಲ್ಲೊಂದ್ ಸ್ವಲ್ಪ ಇದೆ. ಇದೆಲ್ಲ ಲೆಹೆಂಗಾಸೆ, ಇದೆಲ್ಲ ದುಪ್ಪಟ್ಟಾಸ್ ಕಲೆಕ್ಷನ್ಸ್. ನಂಗೆ ದುಪ್ಪಟ್ಟ ಅಂದ್ರೆ ತುಂಬಾ ಇಷ್ಟ ನನ್ಗೆ. ಸೊ ಹಂಗಾಗಿ ದುಪ್ಪಟ್ಟ ಕಲೆಕ್ಷನ್ಸ್. ಇದು ನಂದು ಮೆಮೊರಿ ವಾರ್ಡ್ರೋಫ್ ಇದು. ಇದು ನನ್ನ ಪರ್ಸನಲ್ ಥಿಂಗ್ಸ್ ಅದು. ಇದು ಬಂದು ಎಲ್ಲ ಶಾರ್ಟ್ಸ್ ಇದಾವೆ. ಇದು ಶಾರ್ಟ್ಸ್ ಮತ್ತೆ ನಂದು ಬಿ ಬಿ ಎಮ್ದು ಬ್ಲೇಸರ್ ಅದು. ಇದೆಲ್ಲ ಕೋಟ್ಸು. ಇದು ಬಂದು ಎಲ್ಲ ಫ್ರಾಕ್ಸ್, ಶಾರ್ಟ್ ಫ್ರಾಕ್ಸ್ ಇದಾವೆ. ಲಾಂಗು ಮತ್ತೆ ಶಾರ್ಟ್ ಫ್ರಾಕ್ಸ್ ಎಲ್ಲ ಇದಾವೆ ಇದರಲ್ಲಿ. ಆಮೇಲೆ ಇದು ನನ್ನ ಪ್ರೀ ವೆಡ್ಡಿಂಗ್ದು, ಇದು ನೋಡಿರ್ತೀರಾ. ಇದು ಮಿಂತ್ರಾದಲ್ಲಿ ತಗೊಂಡಿದ್ದು ಆಕ್ಚುಲಿ. ಇದು ನನ್ನ ಫೇವ್ರೆಟ್ ಇದು. ಇದು ಅಷ್ಟೇ ಪ್ರೀ ವೆಡ್ಡಿಂಗ್ ಹಾಕೊಂಡಿದ್ದು. ಎಲ್ಲ ಮೆಮೊರೀಸ್ ಆಗ್ಬಿಟ್ಟಿದಾವೆ ಇವಾಗ ನನ್ಗೆ. ಎಲ್ಲ ಆಲ್ಮೋಸ್ಟ್ ಒನ್ ಟೈಮ್ ಅಷ್ಟೇ ನಾನು ವೇರ್ ಮಾಡಿರೋದು ನನ್ನ ಬಟ್ಟೆಗಳು ಪ್ರತಿಯೊಂದೂ ಅಷ್ಟೇ. ಎಲ್ಲ ಆಲ್ಮೋಸ್ಟ್ ಒನ್ ಒನ್ ಟೈಮ್ ಅಷ್ಟೇನೆ. ಇದು ಭಗವದ್ಗೀತೆ ಬುಕ್ಕು, ನಾನು ಓದ್ತೀನಿ ಯಾವಾಗ್ಲೂನು. ಅಂಡ್ ಇದು ಬಂದು ಕ್ಯಾಶುಯಲ್ ಕ್ಯಾಶುಯಲ್ ವೇರ್ ಅಷ್ಟೇ ಇದು. ಇದು ಅಷ್ಟೇ ಲೆಗಿಂಗ್ಸ್ ಮತ್ತೆ ಕ್ಯಾಶುಯಲ್ಸ್. ಸುಮಾರು ಒಂದು ಒಂದು ಬೀರು ಬಟ್ಟೆ ಹಸ್ಬೆಂಡ್ ಮನೇಲೇ ಇದೆ. ಅಲ್ಲಿ ಹೋದಾಗ ವ್ಲಾಗ್ ಮಾಡ್ತೀನಿ. ಇದೆಲ್ಲ ಟಾಪ್ಸ್ ಇದೆ ಇದಾವೆ ಇದೆಲ್ಲ. ಇದು ಸ್ವೆಟರ್ಸ್ ಒಂದ್ ಸೈಡ್ ಇಟ್ಟಿದ್ದೀನಿ, ಮತ್ತೆ ಇದೆಲ್ಲ ಟಾಪ್ಸ್. ನಾನೇನು ವಿಡಿಯೋಗೋಸ್ಕರ ಏನು ಅರೇಂಜ್ ಮಾಡಿಲ್ಲ, ಆಸ್ it is ಹಂಗೇನೆ ನಾನು ತೋರಿಸಿದೀನಿ. ಇದು ಬಂದು ಎಂಗೇಜ್ಮೆಂಟ್ ಆದ್ಮೇಲೆ ಒಂದ್ ಟೂ ತ್ರೀ ಡೇಸ್ ಆದ್ಮೇಲೆ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಕೊಡ್ಸಿದ್ದು. ಇನ್ನ ಒಂದ್ ಅಟ್ಯಾಚ್ ಮಾಡ್ತೀನಿ ಯಾವ್ದು ಅಂತ. ಇದೆಲ್ಲ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಎಲ್ಲ ಆ, ಇರುತ್ತೆ ಅಲ್ವಾ ಥಿಂಗ್ಸ್ಗಳು ಹೆಣ್ಮಕ್ಳದ್ದು ಅದು. ಇದು ನನ್ನ ನಂದು ಪರ್ಸ್ನಲ್ ಇದು. ನಂದು ನನ್ನ ಹಸ್ಬೆಂಡ್ ಪರ್ಸ್ನಲ್ ಥಿಂಗ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ ನಾನು ಅವ್ರ ಮೆಮೊರಿಗೆ ಅಂತ. ಇದು ಅವ್ರದ್ದು ಬಟ್ಟೆನ ಸೂಟ್ ಕೇಸ್ಗೆ ಹಾಕಿ ನಾನು ಮೇಲ್ಗಡೆ ಎತ್ತಿಟ್ಟಿದ್ದೀನಿ. ಆಮೇಲೆ ಇದು ಅವ್ರು ಕೊಡ್ಸಿದ್ದು ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಾಸ್ಟ್ ಟೈಮು. ಇದೇ ಲಾಸ್ಟ್ ಅವ್ರು ಕೊಡ್ಸಿದ್ದು. ಇದು ನಿಂಗ್ ನಾನು ಅವಾಗ ಪ್ರೆಗ್ನೆಂಟ್ ಇದ್ದೆ. ಇದು ನಂಗೆ ತುಂಬಾ ಚೆನ್ನಾಗಿ ಒಪ್ಪುತ್ತೆ ತಗೊಳ್ಳೆ ಅಂತ ಅಂದ್ಬಿಟ್ಟು ಇದೇ ಲಾಸ್ಟ್ ನನಗೆ ಅವ್ರ ಬಟ್ಟೆ ಕೊಡ್ಸಿದ್ದು. ನನ್ನ ಮಗಳು ಬರ್ತಡೆಗೆ ನಾನು ಹಾಕಿದ್ದೆ ಇದನ್ನ.
ಸೊ ಇದಾಗಿತ್ತು ನನ್ನ ಪುಟ್ಟದಾದಂಥ ವಾರ್ಡ್ರೋಬ್ ಟೂರು. ನೆಕ್ಸ್ಟ್ ವಿಡಿಯೋ ನಾನು ಸ್ಯಾರಿ ಕಲೆಕ್ಷನ್ಸ್ ಮಾಡ್ತೀನಿ, ಅದು ಬೇರೆ ವಾರ್ಡ್ರೋಫಲ್ಲಿದೆ. ಸೊ ಲೆಂತಿ ವಿಡಿಯೋ ಬೇಡ ಅಂತ ಅಂದ್ಬಿಟ್ಟು ಬರೀ ನಾನು ನನ್ನ ರೂಮಲ್ಲಿ ಎಷ್ಟಿತ್ತೋ ಅಷ್ಟು ಮಾಡಿದ್ದೀನಿ. ಸ್ಯಾರೀಸ್ ಕಲೆಕ್ಷನ್ಸ್ ಬೇರೆ ವಾರ್ಡ್ರೋಫ್ ಇದೆ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸು ನಾನು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಮಾಡ್ತೀನಿ. ಮತ್ತು ನನ್ನ ಹಸ್ಬೆಂಡ್ ಮನೆಗೆ ಹೋದಾಗ ಅದೊಂದು ವ್ಲಾಗ್ ಮಾಡ್ತೀನಿ ನಾನು, ಓಕೆನಾ? ಮತ್ತು ನನ್ನ ಹಸ್ಬೆಂಡ್ ಎಂಗೇಜ್ಮೆಂಟ್ ಆದಮೇಲೆ ಯಾವುದು ಬಟ್ಟೆ ಕೊಡ್ಸಿದ್ರು ಅಂತ ನಾನು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನಾನು. ಅದು ಬಟ್ಟೆ ಅದು ಹಸ್ಬೆಂಡ್ ಮನೇಲೇ ಇದೆ, ಸೊ ಹಾಗಾಗಿ ನಾನು ಪಿಕ್ಸ್ ಅಟ್ಯಾಚ್ ಮಾಡ್ತೀನಿ ಇಲ್ಲಿ. ಓಕೆ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you, thank you so much for watching.